ನಮಸ್ಕಾರ ಸ್ನೇಹಿತರೆ, ಮಂಡ್ಯ ರಾಜಕಾರಣದಲ್ಲಿ ಮತ್ತೊಂದು ಮಹತ್ತರವಾದ ಬೆಳವಣಿಗೆಯಾಗಿದೆ. ಅದೇನಪ್ಪಾ ಅಂದ್ರೆ, ಸಚಿವ ಚೆಲುವರಾಯಸ್ವಾಮಿ ಅವರು ಸುಮಲತಾ ಅವರ ಕುರಿತಾದ ಒಂದು ಕಮೆಂಟ್ ಪಾಸ್ ಮಾಡಿದ್ದಾರೆ. ಮಂಡ್ಯದ ಅಭ್ಯರ್ಥಿ ಯಾರಾಗಬೇಕು ಅಂತ ಮಾಧ್ಯಮದವರು ಕೇಳಿದಾಗ, ನಾಟಿ ತಳಿನೇ ಮಂಡ್ಯದ ಅಭ್ಯರ್ಥಿ ಆಗಬೇಕು, ಹೈಬ್ರಿಡ್ ತಳಿ ನಮಗೆ ಬೇಕಿಲ್ಲ ಅಂದಿದ್ದಾರೆ. ಅಂದ್ರೆ ಈ ಮೂಲಕ ಸುಮಲತಾ ಅವರನ್ನು ಹೈಬ್ರಿಡ್ ತಳಿ ಅನ್ನೋ ಕಮೆಂಟ್ ಅನ್ನ ಮಾಡಿದ್ದಾರೆ. ಇದಕ್ಕೆ ಸುಮಲತಾ ಅವರು ರಿಪ್ಲೈ ಏನ್ ಕೊಟ್ಟಿದ್ದಾರೆ ಅದೆಲ್ಲವನ್ನು ತಿಳ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮಂಡ್ಯದಲ್ಲಿ ಈಗ ನಾಟಿ ವರ್ಸಸ್ ಹೈಬ್ರಿಡ್ ಅನ್ನೋ ರಾಜಕಾರಣ ಸ್ಟಾರ್ಟ್ ಆಗಿದೆ. ಇದಕ್ಕೆ ಮುನ್ನುಡಿ ಬರೆದಿರೋದು ಸಚಿವ ಚೆಲುವನಾರಾಯಣ ಸ್ವಾಮಿ. ನಿಮಗೆ ನೆನಪಿರಬಹುದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರ ಬಗ್ಗೆ ಅಪಶಬ್ದ ಬಳಸಿದ್ರು HD Revanna. ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡಿದ್ದಂತಹ ಸುಮಲತಾ ಅವರು ಚುನಾವಣೆಯಲ್ಲಿ ಗೆಲುವನ್ನು ಸಹ ಸಾಧಿಸಿದ್ರು. ಈಗ ಚೆಲುವನಾರಾಯಣ ಸ್ವಾಮಿ ಅವರು ಅಂತಹುದೇ ಶಬ್ದವನ್ನು ಬಳಸಿದ್ದಾರೆ. ಇಂತಹವುಗಳು ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯನು ಅನ್ಬಹುದು. ಆದರೆ ಇದನ್ನು ಮಂಡ್ಯ ಜನ ಯಾವ ತರ ನೋಡ್ತಾರೆ ಅನ್ನೋದು ಎಲೆಕ್ಷನ್ ರಿಸಲ್ಟ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ನಾವು ನಮ್ಮ ಪಕ್ಷದಲ್ಲಿ ನಾಟಿ ಬ್ರೀಡ್ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತೀವಿ, ಹೈಬ್ರಿಡ್ ಅಭ್ಯರ್ಥಿ ಇಲ್ಲಿ ನಡೆಯೋದಿಲ್ಲ ಅಂತ ಸುಮಲತಾಗೆ ಟಾಂಗ್ ಕೊಟ್ಟಿದ್ದಾರೆ. ಅಂದ್ರೆ ಸುಮಲತಾ ಅವರು ಮಂಡ್ಯದವರಲ್ಲ, ಅವರು ಹೊರಗಿನವರು. ಹಾಗಾಗಿ ಮಂಡ್ಯದ ಜನ ಹೊರಗಿನವ್ರನ್ನ ಒಪ್ಪಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಈಗ ನಡೀತಾ ಇರೋದು ಮಂಡ್ಯದಲ್ಲಿ ಸ್ವಾಭಿಮಾನದ ಎಲೆಕ್ಷನ್ನು. ಹಂಗಾಗಿ ಸ್ಥಳೀಕರೇ ಅಭ್ಯರ್ಥಿ ಆಗಬೇಕು. ನಾವ್ ಹೇಳ್ತೀವಲ್ಲ ಹಳ್ಳಿ ಸೈಡು ಒರಿಜಿನಲ್ಲು ನಾಟಿ ಬ್ರೀಡು ಅಂತ, ಹಾಗಾಗಿ ನಾಟಿ ಅಂದ್ರೆ ಸ್ಥಳೀಯವರೇ ಅಭ್ಯರ್ಥಿ ಆಗಬೇಕು ಅನ್ನೋದು ಚೆಲುವನಾರಾಯಣ ಸ್ವಾಮಿ ಅವರ ಮಾತು. ಮಂಡ್ಯದಲ್ಲಿ ಹೈಬ್ರಿಡ್ ತಳಿ ಗೆಲ್ಲೋ ಪ್ರಶ್ನೆನೇ ಇಲ್ಲ ಅಂತಾರೆ. ಇದಕ್ಕೆ ರಿಪ್ಲೈ ಕೊಟ್ಟಿರೋ ಸುಮಲತಾ ಅವರು, ನಾನು ಇದನ್ನೆಲ್ಲ ಸೀರಿಯಸ್ ಆಗಿ ತಗೊಳ್ಳಲ್ಲ, ನಾಟಿ ಹೈಬ್ರಿಡ್ ಅನ್ನೋದು ನಮ್ಮ ಮನೆ ಅಡುಗೆನಲ್ಲಿ ಇಟ್ಕೋಬೇಕು, ಪಾರ್ಲಿಮೆಂಟಲ್ ಅಲ್ಲ. ಪಾರ್ಲಿಮೆಂಟ್ ಅಂದ್ರೆ ತಮಾಷೆ ಅಲ್ಲ. ಪಾರ್ಲಿಮೆಂಟ್ಗೆ ಹೋಗೋದಕ್ಕೆ ಒಂದ್ ಸ್ವಲ್ಪ ತಿಳುವಳಿಕೆ ಇರಬೇಕು, ಅದಕ್ಕೆ ಅದರದೇ ಆದ ಕ್ವಾಲಿಫಿಕೇಶನ್ಸ್ ಇರಬೇಕು. ನಮ್ಮ ರಾಜ್ಯ, ನಮ್ಮ ನೆಲ, ನಮ್ಮ ಜಿಲ್ಲೆ, ನಮ್ಮ ಜನ, ನಮ್ಮ ರಾಷ್ಟ್ರದ ಬಗ್ಗೆ ಧ್ವನಿ ಎತ್ತೋದಕ್ಕೆ ಈ ಎಲ್ಲ ಕ್ವಾಲಿಫಿಕೇಶನ್ ಇರಬೇಕು ಅಂತಾರೆ ಸುಮಲತಾ. ನಾಟಿ ಅನ್ನೋದನ್ನ ಚೆಲುವನಾರಾಯಣ ಸ್ವಾಮಿ ಅವರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಅದು ಪಾರ್ಲಿಮೆಂಟ್ಗೆ ಅಪ್ಲೈ ಆಗಲ್ಲ ಅಂತಾರೆ ಸುಮಲತಾ. ಸ್ನೇಹಿತರೆ, ಚೆಲುವರಾಯಸ್ವಾಮಿ ಅವರಿಗೆ ಮಂಡ್ಯದಿಂದ ನೀವೇ ನಿಲ್ಲಿ ಅನ್ನೋ ಆಫರ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿತ್ತು. ಆದರೆ ಅವ್ರೀಗ ಆಲ್ರೆಡಿ ಸಚಿವರಾಗಿದ್ದಾರೆ. ಅಕಸ್ಮಾತ್ ನಿಂತು ಸೋತ್ ಬಿಟ್ರೆ ಸಚಿವ ಸ್ಥಾನನೂ ಕಳ್ಕೋಬೇಕಾಗುತ್ತೆ ಅನ್ನೋ ಆತಂಕ ಸಹಜವಾಗಿ ಅವರ ಹತ್ರ ಇರುತ್ತೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಹೇಳಿರೋದೇನಪ್ಪಾ ಅಂದ್ರೆ, ಶತಾಯಗತಾಯ ನೀವು ಮಂಡ್ಯ ಲೋಕಸಭಾ ಕ್ಷೇತ್ರನ ಕಾಂಗ್ರೆಸ್ಗೆ ಗೆಲ್ಲಿಸಿ ಕೊಡಲೇಬೇಕು ಅನ್ನೋ ಫಾರ್ಮಾನು ಹೊರಡಿಸಿದ್ದಾರೆ. ಹೀಗಾಗಿ ಅವರು ಗ್ರೌಂಡ್ ವರ್ಕ್ ನ ಈಗಿನಿಂದಲೇ ಶುರು ಮಾಡಿದ್ದಾರೆ. ಹಾಗಾಗಿ ಮಂಡ್ಯ ಭಾಗದ ಬಿಜೆಪಿ ಶಾಸಕರಾಗಿರೋ ನಾರಾಯಣಗೌಡ ಅವರನ್ನು ಸೆಳೆಯೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ನಾರಾಯಣಗೌಡರು ಸಹ ಬಿಜೆಪಿ ಮೇಲೆ ಮುನಿಸುಗೊಂಡಿದ್ದಾರೆ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷನ ಮಂಡ್ಯದಲ್ಲಿ ಅಧಿಕಾರಕ್ಕೆ ತರಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳವರೆಗೆ ಕಾದು ನೋಡಬೇಕಾಗತ್ತೆ. ಕಳೆದ ಬಾರಿ ಸುಮಲತಾ ಅವರು ರೈತ ಸಂಘ, ಬಿಜೆಪಿ ಇವೆಲ್ಲವುಗಳ ಸಹಕಾರದಿಂದ ಗೆದ್ದಿದ್ರು. ಈ ಬಾರಿ ರೈತ ಸಂಘದ ಸಪೋರ್ಟ್ ಸಿಗೋದು ಡೌಟು ಅಂತ ಹೇಳಲಾಗ್ತಾ ಇದೆ. ಗಣಿಗಾರಿಕೆ ವಿಚಾರದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಮತ್ತು ಸುಮಲತಾ ಅವರ ಮಧ್ಯೆ ಈಗ ಡಿಸ್ಪ್ಯೂಟ್ ಇದೆ. ದರ್ಶನ್ ಪುಟ್ಟಣ್ಣಯ್ಯ ಅವರು ಕಾಂಗ್ರೆಸ್ಗೆ ಬೆಂಬಲನ ಸೂಚಿಸಿದ್ದಾರೆ. ಹಾಗಾಗಿ ಈ ಬಾರಿ ಬೆಂಬಲ ಸುಮಲತಾಗೆ ಸಿಗೋದು ಡೌಟು. ಸುಮಲತಾ ಅವರು ಬಿಜೆಪಿಗೆ ಯಾವಾಗ ಸೇರ್ತಾರೆ ಅನ್ನೋ ಪ್ರಶ್ನೆಗೆ ಸುಮಲತಾ ಅವರು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಕೆಲವೊಂದು ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಇದಾವೆ, ಅದನ್ನು ನೋಡಿಕೊಂಡು ಬಿಜೆಪಿಗೆ ಸೇರ್ಪಡೆ ಆಗ್ತೀನಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಲೋಕಸಭೆಯಲ್ಲಿ ಪಕ್ಷೇತರವಾಗಿ ಗೆದ್ದಂತ ಅಭ್ಯರ್ಥಿ ಗೆದ್ದ ಮೊದಲ 6 ತಿಂಗಳೊಳಗೆ ತನ್ನನ್ನು ತಾನು ಯಾವುದಾದ್ರೂ ಒಂದು ಪಕ್ಷದ ಜೊತೆ ಗುರುತಿಸಿಕೊಳ್ಬೇಕು. ಆಗ ಮಾತ್ರ ಅವರು ಆ ಪಕ್ಷಕ್ಕೆ ಸೇರಿದಂಗೆ. ಇಲ್ಲ ಅಂದ್ರೆ ಅವರು ಪಕ್ಷೇತರರಾಗಿ 5 ವರ್ಷನೂ ಕಂಟಿನ್ಯೂ ಆಗ್ತಾರೆ. ಇದು ರೂಲ್ಸ್ ಇರೋದು. ಇದೇ ಒಂದು ಕಾಯ್ದೆ ಸುಮಲತಾ ಅವರ ಬಿಜೆಪಿ ಸೇರ್ಪಡೆಗೆ ಅಡ್ಡ ಬಂದಿರೋದು. 2024 ಲೋಕಸಭೆಗೆ ಚುನಾವಣಾ ದಿನಾಂಕ ನಿಗದಿಯಾದ ಮೇಲೆ 2019ರ ಲೋಕಸಭೆನ ವಿಸರ್ಜನೆ ಮಾಡ್ತಾರೆ. ಅದಾದ ಮೇಲೆ ಮಾತ್ರ ಸುಮಲತಾ ಬಿಜೆಪಿಗೆ ಸೇರುವುದು. ಸ್ನೇಹಿತರೆ, ಇದಿಷ್ಟು ಸುಮಲತಾ ಅವರು ಬಿಜೆಪಿ ಸೇರ್ಪಡೆ ಬಗ್ಗೆ ಮತ್ತು ಚಲುವರಾಯಸ್ವಾಮಿ ಅವರು ಮಾಡಿರೋ ನಾಟಿ ಮತ್ತು ಹೈಬ್ರಿಡ್ ಕಮೆಂಟ್ ಬಗ್ಗೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.